ಹಿರಿಯ ನಾಯಕರಾದಂತಹ ಎಚ್ಲಂ ಮೆಟ್ಟಿ ಸಾಹ್ರು ಇವತ್ತು ನಮ್ಮೆಲ್ಲರೂ ನಗಲಿದ್ದಾರೆ ಅವರ ರಾಜಕೀಯ ಬದುಕು ಗ್ರಾಮೀಣ ಬದುಕಿನಿಂದ ಬಂದಂತಹ ರಾಜಕೀಯ ಜೀವನ ಅವರು ಸಚಿವರಾಗಿ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡ್ತಕ್ಕಂತ ಅನುಭವಗಳು ಏಟಿ ನೈನ್ ದಲ್ಲಿ ನಾನು ಎಮ್ ಎಲ್ ಎ ಆದ ಅವರು ಎಮ್ ಎಲ್ ಎ ನಮ್ದು ಇರ್ತದ್ದು ಪಕ್ಷ ಬೇರೆ ಆದ್ರೂ ಭಾವನೆಗಳು ಒಂದೇ ಇತ್ತು ಯಾವತ್ತು ನಗರ ನಗ ಬಡವ್ರ ಬಗ್ಗೆ ಮಾಡ್ತಕ್ಕಂತ ಕೆಲಸ ಕಾರ್ಯಗಳು ರಾಜಕೀಯ ಬದುಕಿನದಕ್ಕೂ ಅಭಿವೃದ್ಧಿ ಪರವಾದ ಅವ್ರ ಮಂತ್ರ ಅವರೊಂದು ತೃಪ್ತಿ ಸ್ವಭಾವ ಅಂದ್ರೆ ಕಿರಿಯರಿಗೂ ಮರ್ಯಾದೆ ಗೌರವ ಕೊಡ್ತಕ್ಕಂತ ದೊಡ್ಡ ಗುಣದ ವ್ಯಕ್ತಿ ಅವ್ರ ಯಾವ್ದು ವಿಷಯಗಳನ್ನ ಮುಚ್ಚು ಮರೆ ಮರೆಯಾದ್ರೆ ಮಾತನಾಡ್ತಕ್ಕಂಥ ವ್ಯಕ್ತಿತ್ವ ಅವ್ರು ನಾನು ಎಂಬತ್ ಒಂಬತ್ತಂದ್ರೆ ಇಲ್ಲಿವರೆ ಆ ನಂತರ ಹದಿಮೂರಲ್ಲಿ ನಮ್ಮ ಪಕ್ಷದಿಂದ ಬಂದ್ರು ಬಾರಿ ನಿಕಟವರ್ತಿಗಳು ನಮ್ಮ ನಾಯಕರಾದಂತಹ ಸಿದ್ದರಾಮಯ್ಯವರ ಜೊತೆ ಅವರ ಸಂಬಂಧ ಬಹಳ ಹತ್ತಿರವಾದ ಸಂಬಂಧ ಅಷ್ಟು ಹಿರಿಯರಾಗ ನಮ್ಮ ಜೊತೆ ಗೌರವದ ನಡ್ಕೊಳ್ತಕ್ಕಂಥ ನೀತಿ ಅಭಿವೃದ್ಧಿ ವಿಷಯಗಳಲ್ಲಿ ಯಾವತ್ತು ಕಾಂಪ್ರಮೈಸ್ ಆಗ್ತಕ್ಕಂಥವಾದ ಅಷ್ಟೇ ಸೌಮ್ಯ ಸ್ವಭಾವ ಬಾಗಲಕೋಟೆಗೆ ಮೆಡಿಕಲ್ ಕಾಲೇಜ್ ತರೋದ್ರ ಮೂಲಕ ಒಂದು ಹಿರಿಮೆಯನ್ನು ಕಳಿಸ್ ವ್ಯಕ್ತಿತ್ವ ಯಾವಂತೂ ಅಧಿಕಾರ ಲಲಸಿ ನಾನ್ ಆಗಾಗಬೇಕು ಈಗಾಗಬೇಕು ಅಂತಕ್ಕಂಥದನ್ನು ತೆಗೆದು ಯಾವುದೇ ಅಭಿವೃದ್ಧಿ ಜನಪರವಾದ ಕಾಳಜಿ ಅವರು ಬಹಳ ಜನ ಅಭಿಮಾನಿಗಳನ್ನು ಕಂಡಿದ್ರು ಅವ್ರಿಗೆ ಪಕ್ಷದಲ್ಲಿ ಯಾವ ಪಕ್ಷದಲ್ಲಿ ವಿರೋಧ ಆಗ್ಲಿಲ್ಲ ಅವೆಲ್ಲರ ಸಹಭಾಗಿತ್ವದಲ್ಲಿ ಎಲ್ಲರನ್ನು ಬೆತ್ತಿಸಿಕೊಂಡೋಗ್ತಕ್ಕಂಥದ್ದು ಸಂಭವಿದೆ ಅವ್ರು ಹೇಳ್ಬೇಕಂದ್ರ ಅವ್ರಿಗೆ ವಿರೋಧಿಗಳೇ ಇರಲಿಲ್ಲ ವಿರೋಧಿಗಳನ್ನ ಅವರು ಎಲ್ಲಿ ನಾವು ಬೆಳೆಸ್ತಿಲ್ಲ ಎಲ್ಲರೂ ಎಲ್ಲ ಪಕ್ಷದ ಜೊತೆಗೆ ಅಭಿವೃದ್ಧಿ ವಿಷಯ ಮತ್ತೊಂದು ವಿಷಯ ಬಂದಾಗ ಒಂದು ಸ್ನೇಹಮಯ ಜೀವಿ ಹೆಚ್ಚು ಉದ್ದೇಶ ಇತ್ತು ನಮ್ಗೆ ಬಹಳ ಇವತ್ತು ನೋವಾಗಿದೆ ದುಃಖ ಆಗಿದೆ ನಮ್ಮ ಜಿಲ್ಲೆಯ ಜನತೆನೆ ಇವತ್ತು ಬಹಳ ಅವ್ರ ಅತ್ಯಂತ ಅಭಿಮಾನಿಗಳನ್ನ ಇವತ್ತು ಬಿಟ್ಟು ಹೋಗಿದ್ದಾರೆ ನಮ್ಮ ಎಲ್ಲರಿಗೂ ಕಾಣ್ತಾ ಇವತ್ತು ಅವ್ರ ಕುಟುಂಬಕ್ಕೆ